ನಾ ಹ್ಯಾಂಗ ಮರೆಯಲಿ ನಿನ್ನ, ನಾ ಹ್ಯಾಂಗ ತರಗಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಮರತಿ ನಂದರ ಮರಿಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ ಮರತಿ ನಂದರ ಮರಿಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ. ಕೊರ್ಲಕ್ಕ.
ಕಡತೈತಿ ನಿನ್ನ ನೆನಪ.
ಹೌದು,
ಮರಿತೀನಂದರ ಮರಿಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳೆಯ, ಮರತೀನಂದರ ಮರಿಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ಹೊಳೆಯ ದಂಡಿ ಮ್ಯಾಗ ನಿನ್ನ ನೋಡಿದಾಗ, ಕಣ್ಣು ಕೂಡಿದಾಗ, ಪ್ರೀತಿ ಮೂಡಿದಾಗ,
ಜೀವ ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿನ್ನೊಳಗ ನೀನು ನನ್ನೊಳಗ.
ತುಂಬಿ ಹರದಿದ್ದ ಪ್ರೀತಿ ಹೊನಲ, ಹಬ್ಬಿ ನಿಂತಿದ್ದ ಒಳ ಹೊರಗೆಲ್ಲ, ಇಬ್ಬರು ಕೂಡಿ ಆಡಿದ ನೆನಪ. ಮರತಿ ನಂದರ ಮರಿಯಲಿ ಹಂಗ. ಹೌದು ಕಾಕ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ.
ಗೆಳೆಯ, ಮರೆತೀನಂದರ ಮರಿ ಹೆಂಗ,
ಹೌದು, ರೊಚ್ಚಿಗೆದ್ದ ಹುಚ್ಚ ಹುಲಿ
ನಿನ್ನ ನೆನಪು ನೆರಳಿ ನಂಗ.
ನಾಟಕ.
ಮನಸ್ಸು ಕೂಡಿದಾಗ ಮದುವೆಯಾಗಿ ಹೋತ, ನೂರು ಕನಸಿನೊಳಗ ನಮ್ಮ ಜೀವ ಇತ್ತ.
ಹೌದು, ಮೈಗೆ ಮೈಗೆ ತಾಗಿ ಮುತ್ತು ನೀಡು ಹೊತ್ತ, ಮಿಲನ ಮಹೋತ್ಸವಕ ಹೊತ್ತು ಕೂಡಿ ಬಂತ.
ನಾನು ನೀನು ಕೂಡಿದ ಗಳಿಗೆ ಭೂಮಿ ತುಂಬ ಚಂದ್ರವ ತೂಗಿ, ಹಾಡಿತ ಕೋಗಿಲೆ ಆಗ ಕೂಗಿ. ಮರಿತೀನಂದರ ಮರೀಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ.
ಓ ಗೆಳತಿ ಮರತಿ ನಂದರ ಮರಿಯಲಿ ಹಂಗ, ನಿನ್ನ ನೆನಪು ನೆರಳಿ ನಂಗ.
ನಮ್ಮ ಪ್ರೀತಿ ಮನೆಯ ಮಂದಿಗೆಲ್ಲ ತಿಳಿತ, ಇನ್ನು ಮಾಡಲಾಕ ಸಂಚು ಒಂದು ನಡೀತ.
ನನಗ ತಿಳಿಯದಂಗ ನಿನ್ನ ಮದುವೆಯಾತ, ತಿರುಗಿ ಸೇರದಂಗ ಎಲ್ಲ ಮುಗಿದು ಹೋತ.
ನಾವು ಕೂಡ ಭಾಗ್ಯವಿಲ್ಲ.
ಕೂಡಿ ಬಾಳಲು ಆ ವಿಧಿ ಬಿಡಲಿಲ್ಲ.
ಕಾಡತೈತಿ ನಿನ್ನ ನೆನಪ. ಮರಿತೀನಂದರ ಮರಿಯಲಿ ಹೆಂಗ?
ಹೌದು.
ನಿನ್ನ ನೆನಪು ನೆರಳಿ ನಂಗ. ಓ ಗೆಳೆಯ,
ಸರ, ಗೋಪಾಲ್ ಸರ.
ಮರೆಯಲಿ ಹೆಂಗ?
ಹೌದು ಕಾಕ.
ನಿನ್ನ ನೆನಪು ನೆರಳಿ ನಂಗ.
ನಾ ಹ್ಯಾಂಗ ಮರೆಯಲಿ ನಿನ್ನ, ನಾ ಹ್ಯಾಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಹೌದು, ಮರತಿ ನಂದರ ಮರಿಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳೆಯ, ಮರತಿ ನಂದರ ಮರಿಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ. ಬೆಂಕಿ ಡ್ಯಾನ್ಸ್. ಏ ರಾಜ, ನೀವು ಕೆಳಗ್ ಕುಂದ್ರಲಿಕ್ಕೆ ಎಲ್ಲ ಸ್ವಿಚ್ ಆಫ್.
ಅಣ್ಣ, ವೈರ್ಗಳಲ್ಲಿ ಅಗಲಿಡ್ದು ಹೇಳತ್ತೇವಿ, ಪ್ಲೀಸ್. ಹೋದ್ರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗೆ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ಒಂದು ಜೋರಾದ ಚಪ್ಪಾಳೆ. ಹಾಗೆ ಒಂದು ಸಂದೇಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಇಷ್ಟೊಂದು ಖುಷಿ, ಸಂಭ್ರಮ, ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ, ಸಂಭ್ರಮ, ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನು ಕಾಯ್ತಿರುವಂಥ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದರೆ ನಾಲ್ಕು ಜನರ ವಾಸಿ ಮಾಡ್ಬೋದು, ಒಬ್ಬರು ಇಂಜಿನಿಯರ್ ಆದರೆ ಅಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನು ಕಟ್ಟಬಹುದು. ಆದರೆ ಒಬ್ಬ ರೈತ ಆದರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕ್ಬೋದು ಅನ್ನೋಂಥ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ, ಸಾವಿರಾರು ಭಾಷೆಯ ಪಿಕ್ಚರ್ಗಳನ್ನು ನಾವು ನೋಡಬಹುದು, ಸಾವಿರಾರು ಭಾಷೆಯ ಪಿಕ್ಚರ್ಗಳನ್ನು ನಾವು ನೋಡಬಹುದು, ಆದ್ರೆ ತಂದಿ ಅಂತ ಹೀರೋ ನಮಗೆ ಎಲ್ಲಿ ಸಿಗುವುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದರೂ ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುವುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಈಗೊಂದು ಜಬರ್ದಸ್ತ್ ಜೋಡಿ ನಮ್ಮ ನೃತ್ಯಗಾರ್ತಿಯರಿಂದ ಡ್ಯಾನ್ಸ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ.
ಆಪ್ಕಾ ನಾಮ್ ಕ್ಯಾ ಹೈ? ಏನ್ ನಿನ್ನ ಹೆಸರು?
ಮಲ್ಲಿಕಾರ್ಜುನ್.
ಹಾಂ, ಅವನ ಕೈ ಕೊಡ. ಏನ್ ನಿನ್ನ ಹೆಸರು?
ಅದ್ವಿಕ್.
ಹಾಂ, ಅವನ ಕೈ ಕೊಡ.
ವಾ, ಒಬ್ರದೊಬ್ರು ಕೈ ಕೊಡ್ಕೊತ ಹೋಗ್ಬಿಡ್ರಿ.
ಏನ್ ನಿನ್ನ ಹೆಸರು? ಹಾಂ.
ನಾಗರಾಜ್.
ಏ, ಆಚೆಕ್ ಬೇಡ, ದೊಡ್ಡ ಕರೋರಿ ತವ. ಏ, ಅವ್ನ ಕೈ ಕೊಡಿಲಿ. ಏ ಹುಲಿ, ನಾ ಕೇಳೋ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕಾ? ಎಷ್ಟನೇ ಸಾಲಿ?
ಐದನೇತೆ.
ಅತ್ತ ಹೊಳ್ಳು. ಎಷ್ಟನೇ ಸಾಲಿ?
ಐದನೇತೆ.
ಎಷ್ಟು ವರ್ಷದಿಂದ? ಈಗ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಹೇಳು. ಒಂದು ಕುರಿಗೆ ಎಸ್ತಲಿ? ಒಂದು ಕುರಿ, ಕುರಿಲಿ.
ಒಂದ.
ಒಂದು ಕುರಿಗೆ ಎಸ್ತಿಲಿ?
ಒಂದ.
ಎರಡು ಕುರಿಗೆ?
ಎರಡು.
ಮೂರು ಕುರಿಗೆ?
ಮೂರು.
ನಾಲ್ಕು ಕುರಿಗೆ?
ನಾಲ್ಕು.
ಐದು ಕುರಿಗೆ?
ಐದು.
ಆರು ಕುರಿಗೆ?
ಆರು.
ಬರ್ಲಿ ಜೋರ ಚಪ್ಪಳೆ ನಮ್ಮ ಹುಲಿಗೆ. ಈಗ ಒಂದು ಎಮ್ಮಿಗೆ ಎಸ್ತಿಲಿ?
ಒಂದ.
ಎರಡು ಎಮ್ಮಿಗೆ?
ಎರಡು.
ಮೂರು ಎಮ್ಮಿಗೆ?
ಮೂರು.
ನಾಲ್ಕು ಎಮ್ಮಿಗೆ?
ನಾಲ್ಕು.
ಐದು ಎಮ್ಮಿಗೆ?
ಐದು.
ಆರು ಎಮ್ಮಿಗೆ?
ಆರು.
ಬರ್ಲಿ ಜೋರ ಚಪ್ಪಳೆ. ಈಗ ಒಂದು ಕುದುರೆಗೆ ಎಸ್ತಲಿ?
ಒಂದ.
ಎರಡು ಕುದುರೆ?
ಎರಡು.
ಮೂರು ಕುದುರೆ?
ಮೂರು.
ನಾಲ್ಕು ಕುದುರೆ?
ನಾಲ್ಕು.
ಐದು?
ಐದು.
ಆರು?
ಆರು.
ಬರ್ಲಿ ಚಪ್ಪಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದ.
ಎರಡನೇ ಟೀಚರ್ಗೆ ಎಸ್ತಲಿ?
ಎರಡು.
ಮೂರನೇ ಟೀಚರ್ಗೆ ಎಸ್ತಲಿ?
ಮೂರು.
ನಾಲ್ಕನೇ ಟೀಚರ್ಗೆ ಎಸ್ತಲಿ?
ನಾಲ್ಕು.
ಐದನೇ ಟೀಚರ್ಗೆ ಎಸ್ತಲಿ?
ಐದು.
ಆರನೇ ಟೀಚರ್ಗೆ ಎಸ್ತಲಿ?
ಆರು.
10ನೇ ಟೀಚರ್ಗೆ ಎಸ್ತಲಿ?
10.
ಕಲಾಸ್, ಮುಗೀತ್ ನಾವು ಸಾಲಿ. 10ನೇ ಟೀಚರಿಗೆ ಹತ್ತತ್ತು ತಲಿ ಅದಾವು. Thank you. ಈಗ ಒಂದು ಡ್ಯಾನ್ಸ್ ಐತಿ. ಯಾರು ಕುಂದಿರ್ತೀರಿ ಕುರ್ಚಿ ಮ್ಯಾಗ? ಕೈ ಎತ್ತಿರಿ ಲಗುನ. ಹಾಂ, ನೀನ ಮಾಲೆ, ನೀನು ಮುಗೀತೀಗ, ನೀ ನಡಿ. ಅಪ್ಪಾಜಿ, ನೀವು ನಡ್ರಿ. ಯಾರು ಲವ್ ಮಾಡಬೇಡ್ರಿ ಲೇ.
ತುಂಬ ಧನ್ಯವಾದಗಳು. ಆ ಮೈಲಾರಿ ಅದ್ಭುತವಾಗಿರುವಂಥ ಹಾಸ್ಯ ಸಂಗೀತದ ಜೊತೆಗೆ ತಮ್ಮೆಲ್ಲರಿಗೆ ಮನರಂಜನೆ ನೀಡಿದರು. ವಿಶೇಷವಾಗಿ ತಾಯಂದ್ರಿ ಗೀತೆ, ಇದೊಂದು ಡ್ಯಾನ್ಸ್ ಆದ ನಂತರ ತಾಯಂದ್ರಿ ಗೀತೆಯನ್ನು ಕೂಡ ಅರ್ಪಿಸ್ತಾ ಇದ್ದೇವೆ. ಕೇಳಿ ಎಂಜಾಯ್ಮೆಂಟ್ ಮಾಡಿ.
ರಾಜ, ಏ ಕುಂದ್ರು.
ಯಾರು ಪುಣ್ಯ ಮಾಡಿರಿ ಕುಂದ್ರಿಪ್ಪ.
ಕುಂದ್ರ. ನೀ ಕುಂತ್ರ ಕುರ್ಚಿ ತಡೀತ, ಅವ್ರು ಏನಾರು ಬಂದು ಕುಂತ್ರಿ ಇಲ್ಲಿ ಯಾರು ತಡಿದ ಇಲ್ಲ ಅವ್ರು.
ಇಬ್ಬಿಬ್ರು ಬೇಡ್ರಿ, ಒಬ್ಬೊಬ್ರೇ ಇರ್ಲಿ.
ಹಾಂ ಸರ, ತಡ್ರಿ. ಒಬ್ಬೊಬ್ರು ಎರಡೆರಡು ಆದ್ರೆ ಕೆಲಸ ಅವಲ್ಲ.
ಒಬ್ರಾಗಿಂದ ಒಬ್ರು.
ಡ್ಯಾನ್ಸ್ ಬೇ. ಅಪ್ಪಿ.
ಓಕೆ.
ನಿಂಗೆ ಬ್ಯಾಸರ ಆದ್ರೆ ನಂಗೆ ಹೇಳಿ, ನಾ ಕುಂದಿರ್ತೀನಿ. ಎತ್ತು ನಿನ್ನ ಗಾಂಡೀವ. ಮತ್ತೇನು ಹೇಳ್ಬೇಕು?